ಧೀರಜ್ ಕಡೆಯವರು ಅಮೋಘನ ಹತ್ರ ಬರಕ್ ಸ್ಟಾರ್ಟ್ ಮಾಡಿದ್ದೆ. ಅವನು ಧೈರ್ಯದಿಂದ ಅವ್ರನ್ನೆಲ್ಲ ಫೇಸ್ ಮಾಡಕ್ ನಿಂತ್ಕೊಂಡ. ಅಮೋಘ್ ಕೂಲಾಗಿ, ಬನ್ನಿ ಬನ್ನಿ, ಒಬ್ಬನ್ ಫೇಸ್ ಮಾಡೋದಕ್ಕೆ ನಿಮಗೆ ಇಷ್ಟೊಂದು ಜನ ಬೇಕಾ? ಓಕೆ, ನನಗೇನು ಭಯ ಇಲ್ಲ ಅಂತ ಹೇಳ್ದ. ನಂತರ ಅಮೋಘ್ ಗೇಟಿನ ಕಡೆ ತಿರುಗಿ, ಜಗನ್, ನೀನ್ ಯಾಕಿನ್ನೂ ಅಲ್ಲಿ ನಿಂತ್ಕೊಂಡಿದ್ಯಾ? ಇದ್ರ ಮಜಾನೆಲ್ಲ ನಾನು ಒಬ್ಬನೇ ತಗೊಂಡ್ರೆ ಓಕೆನಾ ನಿಂಗೆ ಅಂತ ಕೇಳ್ದ. ಅಮೋಘ್ ಹಾಗೆ ಹೇಳಿದ್ದೆ ಜಗನ್ ಅರಸು ಮ್ಯಾನ್ಷನ್ನ ಒಳಗೆ ಎಂಟ್ರಾದ. ಅವನ ಜೊತೆಗೆ ಇನ್ನೂ 10 ಜನ ಮಾರ್ಷಲ್ ಆರ್ಟಿಸ್ಟ್ ಎಕ್ಸ್ಪರ್ಟ್ಸ್ ಕೂಡ ಬಂದರು. ಅವರೆಲ್ಲ ನೋಡಿದ ಧೀರಜ್ ಸಿಟ್ಟಲ್ಲಿ, ಹೇಯ್, ಯಾರೋ ನೀವು? ನಮ್ಮ ಮನೆಯೊಳಗೆ ಎಂಟ್ರಾಗೋದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ ನಿಮಗೆ ಅಂತ ಕೇಳಿದ್ರು. ಆದರೆ ಜಗನ್ ಅವ್ರ ಮಾತನ್ನ ಇಗ್ನೋರ್ ಮಾಡ್ತಾ, ನಿಜವಾಗ್ಲೂ ಅರಸು ಅಂದ್ರೆ ನೀವಾ? ನನ್ಗಂತೂ ನಂಬಕ್ಕೆ ಆಗ್ತಾ ಇಲ್ಲ. ನಿಮ್ಮೆಲ್ಲರ ಬಗ್ಗೆ ನಾನು ಏನೇನೋ ಕೇಳಿದ್ದೆ, ಆದ್ರೆ ಇಲ್ಲಿ ನೋಡಿದ್ರೆ ವಿಷಯ ಬೇರೆನೇ ಇದೆ ಅಂತ ಮಾಕಿಂಗ್ ಟೋನಲ್ಲಿ ಹೇಳ್ದ. ನಂತರ ಅವನು ಸೀರಿಯಸ್ ಆಗಿ, ಅಮೋಘ್ ನನಗೆ ತಮ್ಮ ಇದ್ದಂಗೆ, ಅವನಿಗೆ ಯಾರಾದರೂ ತೊಂದರೆ ಮಾಡಿದ್ರೆ ನಾನು ಹೆಲ್ಪ್ ಮಾಡೋದಕ್ಕೆ ಖಂಡಿತ ಬರ್ತೀನಿ. ಸೊ ನಿಮಗೆ ಯಾರಿಗೂ ನಾನು ಅವನನ್ನು ಕೆಟ್ಟದಾಗಿ ಟ್ರೀಟ್ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಇನ್ನು ನಿಮ್ಮ ಇನ್ಫಾರ್ಮೇಷನ್ಗೆ ಹೇಳೋದಾದ್ರೆ ನನ್ನ ಹೆಸರು ಜಗನ್ ವರ್ಮಾ ಅಂತಂದ. ಜಗನ್ ಸರ್ನೇಮ್ ಕೇಳಿದ್ದೆ ಭಾನು ಪ್ರತಾಪ್ ಶಾಕ್ ಆದರು. ಅವರು, ಅಂದ್ರೆ ನೀನು ವರ್ಮಾ ಫ್ಯಾಮ್ಲಿಗೆ ಸೇರಿದವನಾ ಅಂತ ಕೇಳಿದ್ರು. ಅದಕ್ಕೆ ಜಗನ್ ಉತ್ತರ ಕೊಡಲಿಲ್ಲ. ಅದ್ರ ಬದಲಿಗೆ ಅಮೋಘ್, ಜಗನ್, ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಮೊದಲು ನಿನ್ನ ಕಡೆ ಅವರಿಗೆ ನನ್ನ ಫ್ರೆಂಡ್ಸ್ ಮತ್ತೆ ಅಪ್ಪ ಅಮ್ಮನ ಕರ್ಕೊಂಡು ಹೋಗೋದಕ್ಕೆ ಹೇಳು, ಅವ್ರಿಗೆ ಅರ್ಜೆಂಟಾಗಿ ಮೆಡಿಕಲ್ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತ ಹೇಳ್ದ. ಆದರೆ ಅಷ್ಟರಲ್ಲಿ ಭಾನು ಪ್ರತಾಪ್ ಎರಡು ಹೆಜ್ಜೆ ಮುಂದೆ ಬರ್ತಾ, ಅವ್ರನ್ನೆಲ್ಲ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂದರೆ ಮೊದಲು ನನ್ನನ್ನು ದಾಟ್ಕೊಂಡು ಹೋಗ್ಬೇಕು, ನಾನು ಇಲ್ಲಿರೋ ತನಕ ಯಾರು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ನಾನು ಬಿಡಲ್ಲ ಅಂತ ಹೇಳಿದ್ರು. ಇದನ್ನ ಕೇಳಿ ಜಗನ್ ಫೇಸ್ ಸಡನ್ನಾಗಿ ಕೋಲ್ಡ್ ಆಯ್ತು. ಅವನು ಭಾನು ಪ್ರತಾಪ್ ಅವ್ರನ್ನೇ ಸಿಟ್ಟಲ್ಲಿ ನೋಡ್ತಾ ನಿಂತ. ಆದರೆ ಭಾನು ಪ್ರತಾಪ್ ಮಾತ್ರ ಫುಲ್ ಕಾನ್ಫಿಡೆಂಟ್ ಆಗಿ, ನೋಡು ಯಂಗ್ ಮ್ಯಾನ್, ನಾನು ನಿನ್ನ ತಾತ ಮನೋಹರ್ ವರ್ಮಾಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀನಿ, ಹಾಗಾಗಿ ನೀನೀಗ ಇಲ್ಲಿಗೆ ಬಂದಿರೋದನ್ನ ನಾನು ನಿನ್ನ ಹುಚ್ಚತನ ಅಂತ ಕ್ಷಮಿಸ್ಬಿಡ್ತೀನಿ. ಆದರೆ ಇಮಿಡಿಯೇಟ್ ಆಗಿ ನೀನು ಬೆಂಗಳೂರಿಗೆ ವಾಪಸ್ ಹೋಗ್ಬಿಡು. ನಿಮ್ಮ ಫ್ಯಾಮ್ಲಿ ತುಂಬ ದೊಡ್ಡದು ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದರೆ ಹಾಗೆ ನೀನು ಒಂದು ವಿಷಯನ ನೆನ್ಪಿಟ್ಕೋ, ನಾನು ನಿಮ್ಮ ಫ್ಯಾಮ್ಲಿಗೆ ಹೆದರಲ್ಲ, ಹಾಗಾಗಿ ನಿಮ್ಮನ್ನ ಪರ್ಮಿಷನ್ ಇಲ್ಲದೆ ಇಲ್ಲಿಗೆ ಬರೋದಕ್ಕೂ ನಾವು ಅವಕಾಶ ಕೊಡಲ್ಲ ಅಂತ ಹೇಳ್ದ. ಭಾನು ಪ್ರತಾಪ್ ಮಾತು ಕೇಳಿ ಜಗನ್ ಸರ್ಪ್ರೈಸ್ ಆದ. ಬಟ್ ಅವನಿಗೆ ಅದರಿಂದ ಸ್ವಲ್ಪನೂ ಭಯ ಆಗಲಿಲ್ಲ. ಅವನು ಇಲ್ಲಿಗೆ ಅಮೋಘಂಗೆ ಹೆಲ್ಪ್ ಮಾಡಬೇಕು ಅಂತಾನೆ ಬಂದಿದ್ದ.
ಸೊ ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಅವನ ಡಿಸಿಷನ್ ಚೇಂಜ್ ಮಾಡೋ ಹುಡುಗ ಆಗಿರಲಿಲ್ಲ. ಜಗನ್ ಕಾನ್ಫಿಡೆಂಟ್ ಆಗಿ, ಸರ್ ನಾನು ಆಗಲೇ ಹೇಳಿದ್ದೀನಿ, ನಿಮಗೆ ಮರ್ತು ಹೋಗಿದೆ ಅಂತಾದರೆ ಇನ್ನೊಂದ್ಸಲ ಹೇಳ್ತೀನಿ, ಅಮೋಘ್ ನನ್ನ ತಮ್ಮ, ನಾನು ಅವನನ್ನು ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಂತ ರಿಪೀಟ್ ಮಾಡ್ದ. ನಂತರ ಅವನು ಹಿಂದೆ ತಿರುಗಿ ತನ್ನ ಕಡೆಯವ್ರಿಗೆ, ಏನು ನೋಡ್ತಾ ನಿಂತಿದ್ದೀರಿ, ಬೇಗ ಬೇಗ ಹೋಗಿ ಅಮೋಘನ್ ಕಡೆಯವ್ರಿಗೆ ಹೆಲ್ಪ್ ಮಾಡಿ, ಮೊದಲು ಅವರನ್ನ ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅಂತ ಆರ್ಡರ್ ಮಾಡ್ದ. ಇದನ್ನ ಕೇಳಿ ಭಾನು ಪ್ರತಾಪ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂತು. ಅವರು ತಮ್ಮ ವಾಕಿಂಗ್ ಸ್ಟಿಕ್ ಎತ್ತಿ, ಹಾಗಿದ್ರೆ ಸಾಯಿ ಮಗನೇ ಅಂತ ಹೇಳ್ತಾ ಜಗನ್ ಕಡೆ ಬೀಸಿದ್ರು. ಬಟ್ ಆ ವಾಕಿಂಗ್ ಸ್ಟಿಕ್ ಜಗನ್ ಕಡೆ ಹೋಗೋದಕ್ಕೂ ಮುಂಚೆನೆ ಅಮೋಘ್ ಅದನ್ನ ಮಧ್ಯದಲ್ಲೇ ತಡೆದ. ಅವನದನ್ನ ಕೇರ್ಫುಲ್ ಆಗಿ ಹಿಡ್ಕೊಳ್ತಾ, ಚಿಕ್ಕ ವಯಸ್ಸಿಂದ ನಾನು ಮಾಡಿದ ತಪ್ಪನ್ನೆಲ್ಲ ತಿದ್ದಿದ್ದೀರಿ ನೀವು ತಾತ, ಈಗ ನನ್ನ ಟರ್ನ್, ನಿಮ್ಮಿಂದ ಯಾವುದೇ ತಪ್ಪು ನಡೀದೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ದ. ಅಮೋಘಂಗೀಗ ಕಣ್ಮುಂದೆ ತನ್ನ ಚೈಲ್ಡ್ಹುಡ್ ಇನ್ಸಿಡೆಂಟ್ಸ್ ಎಲ್ಲ ರಿಯಲ್ ಥರ ಬರಕ್ ಶುರುವಾಯ್ತು. ಮೊದಲಿಂದಲೂ ಅವನ ಮನೆಯಲ್ಲಿ ಭಾನು ಪ್ರತಾಪ್ ಜೊತೆನೆ ಜಾಸ್ತಿ ಕ್ಲೋಸ್ ಇದ್ದ. ಭಾನು ಪ್ರತಾಪ್ ಕೂಡ ಅಮೋಘ್ ಅಂದ್ರೆ ಪಂಚಪ್ರಾಣ ಆಗಿತ್ತು. ಅವನಿಗೆ ಹೊಸ ಹೊಸ ಸ್ಕಿಲ್ಸ್ ಕಲ್ಸಿದ್ರು, ಅವನು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದ್ದು, ಇದೆಲ್ಲ ನೆನಪಾಗಿ ಅಮೋಘಂಗೆ ಸಂಕಟ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಮೋಘನ್ ಮಾತು ಕೇಳಿ ಭಾನು ಪ್ರತಾಪ್ ಸ್ಟನ್ ಆದ್ರು. ಆದರೆ ಅವರು ಅದರಿಂದ ಕ್ವಿಕ್ ಆಗಿ ರಿಕವರ್ ಆಗ್ತಾ, ಎಲ್ಲಿ ತನಕ ನಾನು ನಿಮಗೆ ಇಲ್ಲಿಂದ ಹೋಗೋದಕ್ಕೆ ಪರ್ಮಿಷನ್ ಕೊಡಲ್ವೋ ಅಲ್ಲಿ ತನಕ ನೀವು ಯಾರು ಇಲ್ಲಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಇದಕ್ಕೆ ಅಮೋಘ್ ಕಾನ್ಫಿಡೆಂಟ್ ಆಗಿ, ಓಕೆ ತಾತ, ನಾನು ಕೂಡ ರೆಡಿ ಇದ್ದೀನಿ, ಅದೇನು ಮಾಡ್ತೀರೋ ಮಾಡಿ, ಆದರೆ ಒಂದು ವಿಷಯ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದನ್ನ ಈಗ ಸ್ಟಾರ್ಟ್ ಮಾಡಿದ್ದು ನಾನಲ್ಲ, ನೀವೇ ಅಂತ ಹೇಳ್ದ. ಅದಕ್ಕೆ ಭಾನು ಪ್ರತಾಪ್ ಕೂಗ್ತಾ, ನಿನಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತಾನೆ ಗೊತ್ತಿಲ್ಲ ಅಮೋಘ್, ಅದಕ್ಕೆ ಹೀಗೆ ಮಾಡ್ತಾ ಇದೀಯಾ ಅಂತ ಹೇಳಿ ಎಲ್ಲಾರ ಕಡೆ ತಿರುಗಿ ಎಲ್ರೂ ಹಿಂದೆ ಸರೀರಿ ಅಂತ ಕಿರ್ಚಿದ್ರು. ಭಾನು ಪ್ರತಾಪ್ ಮಾತು ಕೇಳಿದ್ದೆ ಅರಸು ಫ್ಯಾಮ್ಲಿಗೆ ಸೇರಿದ್ದ ಬಾಡಿಗಾರ್ಡ್ಸ್ ಎಲ್ಲ 5-6 ಸ್ಟೆಪ್ಸ್ ಹಿಂದೆ ಸರಿದ್ ನಿಂತರು. ಭಾನು ಪ್ರತಾಪ್ ಆಗಿ ಹೇಳಿದ್ ನೋಡೆ ಅಮೋಘಂಗೆ ಅವ್ರಿಗೆ ಏನೋ ಅಟ್ಯಾಕ್ ಮಾಡೋ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಯ್ತು. ಆಫ್ಟರ್ ಆಲ್ ಅಮೋಘ್ ಚಿಕ್ಕ ವಯಸ್ಸಿಂದ ಅವ್ರ ಹತ್ರನೇ ಬೆಳೆದಿದ್ದ. ಮಾರ್ಷಲ್ ಆರ್ಟ್ಸ್ನ ಸಾಕಷ್ಟು ಟೆಕ್ನಿಕ್ಸ್ ಅವನು ಭಾನು ಪ್ರತಾಪ್ ಹತ್ರನೇ ಕಲ್ತಿದ್ದ. ಈಗ ಭಾನು ಪ್ರತಾಪ್ಗೆ ವಯಸ್ಸಾಗಿದೆ ಅಂತ ಎಲ್ರಿಗೂ ಗೊತ್ತಿದ್ರು ಅವ್ರ ಪರ್ಸ್ನಾಲಿಟಿ ನೋಡಿದ್ರೆ ಯಾರು ಅದನ್ನ ನಂಬ್ತಾನೆ ಇರಲಿಲ್ಲ. ಅವ್ರು ಈಗಲೂ ಅಷ್ಟೊಂದು ಫಿಟ್ ಅಂಡ್ ಫೈನ್ ಆಗಿದ್ರು. ಅಮೋಘಂಗೆ ತಾನು ಮುಂದೊಂದು ದಿನ ಭಾನು ಪ್ರತಾಪ್ ವಿರುದ್ಧನೂ ನಿಂತು ಫೈಟ್ ಮಾಡೋ ಪರಿಸ್ಥಿತಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬಟ್ ಈಗ ಅವನು ತನ್ನಪ್ಪ ಅಮ್ಮ ಫ್ರೆಂಡ್ಸ್ನ ಕಾಪಾಡಬೇಕಾಗಿತ್ತು. ಸೊ ಅವನ ಹತ್ರ ಈಗ ಭಾನು ಪ್ರತಾಪ್ ವಿರುದ್ಧ ನಿಂತು ಫೈಟ್ ಮಾಡೋದನ್ನ ಬಿಟ್ಟು ಬೇರೆ ಆಪ್ಷನ್ನೇ ಇರಲಿಲ್ಲ. ಸೊ ಅಮೋಘ್ ಸಿನ್ಸಿಯರ್ ಆಗಿ, ನನಗಿಂತ ಕೆಲಸ ಮಾಡೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ ತಾತ, ಬಟ್ ನನಗೆ ನೀವೀಗ ಬೇರೆ ಯಾವ ಆಪ್ಷನ್ನು ಕೂಡ ಉಳಿಸಿಲ್ಲ. I am sorry ತಾತ, ಆದರೆ ನಾನು ಇದನ್ನು ಮಾಡಲೇಬೇಕು ಅಂತ ಹೇಳ್ದ. ಅದಕ್ಕೆ ಭಾನು ಪ್ರತಾಪ್ ಅಮೋಘನ್ ಕಡೆ ಪಾಯಿಂಟ್ ಮಾಡಿ, ನಾವಿಬ್ರು ಭೇಟಿ ಆಗದೆ ತುಂಬ ವರ್ಷ ಆಗಿತ್ತು ಅಲ್ವಾ, ಸೊ ನಾನೀಗ ನಿನ್ನ ಸೊಕ್ಕು ಎಷ್ಟು ಟೈಮ್ ತನಕ ನಿಲ್ಲುತ್ತೆ ಅಂತ ನೋಡಬೇಕು ಅಂತ ಹೇಳಿದ್ರು. ಅದಕ್ಕೆ ಅಮೋಘ್ ಜೋರಾಗಿ, ಜಗನ್ ಮೊದಲು ನನ್ನ ಪೇರೆಂಟ್ಸ್ನ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಕೂಗ್ದ. ಹಾಗೆ ಅವನು ಒಂದು ಸಲ ಡೀಪ್ ಬ್ರೆತ್ ತಗೊಂಡು ತಾತನ ಕಡೆ ಓಡ್ದ. ಅಮೋಘ್ ಭಾನು ಪ್ರತಾಪ್ ಅವ್ರನ್ನ ಅಟ್ಯಾಕ್ ಮಾಡಿದ್ದೆ ಸರೌಂಡಿಂಗ್ಸ್ ಅಲ್ಲಿ ಒಂದು ದೊಡ್ಡ ಕಿರ್ಚಾಟನೆ ಶುರುವಾಯ್ತು. ಎಲ್ಲರೂ ಭಾನು ಪ್ರತಾಪ್ ಮತ್ತೆ ಅಮೋಘನ್ ಫೈಟ್ ನೋಡೋದಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆದ್ರು. ಅಮೋಘ್ ಭಾನು ಪ್ರತಾಪ್ ಅವ್ರನ್ನ ಅಟ್ಯಾಕ್ ಮಾಡೋದಕ್ಕೆ ಓಡ್ತಾ ಇದ್ರು ಅವನ ಮನ್ಸಲ್ಲೇ, ಕಮಾನ್ ಅಮೋಘ್, ಫೋಕಸ್, ನಿನ್ನ ಹತ್ರ ಇರೋ ಲಾಸ್ಟ್ ಚಾನ್ಸ್ ಇದು ಅಂತ ತನ್ನಷ್ಟಕ್ಕೆ ಹೇಳ್ಕೊಂಡ. ಅಮೋಘಂಗೆ ಲಾಸ್ಟ್ ಸ್ವಲ್ಪ ದಿನದಲ್ಲಿ ಸಿಕ್ಕಾಪಟ್ಟೆ ಇಂಜುರೀಸ್ ಆಗಿದ್ವು. ಅವನು ಮುಂಬೈಗೆ ಬರೋ ದಿನ ಅಷ್ಟೇ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದ್ದ. ಆದರೂ ಅವನ ಬಾಡಿ ಅದೆಲ್ಲದರಿಂದ ಎಷ್ಟು ಬೇಗ ರಿಕವರ್ ಆಗಿದೆ ಅಂತ ನೋಡಿ ಅಮೋಘಂಗೆ ಆಶ್ಚರ್ಯ ಆಯ್ತು. ಅಮೋಘ್ ಮುಂದೆ ಬಂದ ಹಾಗೆ ಭಾನು ಪ್ರತಾಪ್ ಕೂಡ ಸ್ಮೈಲ್ ಮಾಡ್ತಾ ಎರಡು ಹೆಜ್ಜೆ ಮುಂದೆ ಬಂದರು. ಅವರು ವೆಲ್ ಡನ್ ಅಂತ ವ್ಯಂಗ್ಯವಾಗಿ ನಗ್ತಾ ಅಮೋಘನ್ ಫೇಸ್ ಮಾಡೋದಕ್ಕೆ ತಯಾರಾಗಕ್ಕೆ ನಿಂತರು. ಎಲ್ಲರೂ ನೋಡ್ತಿದ್ದಾಗೆ ಅಮೋಘ್ ಮತ್ತೆ ಭಾನು ಪ್ರತಾಪ್ ಇಬ್ರದ್ದು ಫೈಟಿಂಗ್ ಸ್ಟಾರ್ಟ್ ಆಯ್ತು. ಅದ್ರ ಹಿಂದನೆ ಜಗನ್ ತನ್ನ ಕಡೆಯವ್ರಿಗೆ ಎವ್ರಿ ಒನ್ ಫಾಲೋ ಮೀ ಅಂತ ಹೇಳ್ತಾ ಅಮೋಘನ್ ಫ್ರೆಂಡ್ಸ್ ಮತ್ತೆ ಪೇರೆಂಟ್ಸ್ ಇರೋ ಜಾಗಕ್ಕೆ ಹೋದ. ನಂತರ ಅವನು ತನ್ನ ಕಡೆಯವ್ರಿಗೆ ಆರ್ಡರ್ಸ್ ಕೊಡ್ತಾ, ಯಾರಾದರೂ ನಮ್ಮನ್ನು ಅಟ್ಯಾಕ್ ಮಾಡಿದ್ರೆ ಮುಲಾಜಿ ಇಲ್ಲದೆ ಅವ್ರ ಜೊತೆ ಫೈಟ್ ಬ್ಯಾಕ್ ಮಾಡಿ, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ. ಅದನ್ನ ಕೇಳಿ ಧೀರಜ್ ಜೋರಾಗಿ ಹೊಡಿರೋ ಅವ್ರನ್ನ ಅಂತ ಕೂಗಿದ್ರು. ಧೀರಜ್ ಆಗಿ ಹೇಳಿದ್ದೆ ಅಲ್ಲಿ ಅರಸು ಮತ್ತೆ ವರ್ಮಾ ಫ್ಯಾಮಿಲಿಯ ಗಾರ್ಡ್ಸ್ ಮಧ್ಯೆ ದೊಡ್ಡ ಫೈಟೇ ಶುರುವಾಯ್ತು. ಈ ಕಡೆ ಅಮೋಘ್ ಮತ್ತೆ ಭಾನು ಪ್ರತಾಪ್ ಮಧ್ಯೆ ದೊಡ್ಡ ಫೈಟ್ ನಡೀತಾ ಇತ್ತು. ಆದರೂ ಅಮೋಘ್ ಇನ್ನೂ ಒಂದು ಸಲ ಕೂಡ ಭಾನು ಪ್ರತಾಪ್ ಮೇಲೆ ಫಿಯರ್ಸ್ ಆಗಿ ಅಟ್ಯಾಕ್ ಮಾಡಿರಲಿಲ್ಲ. ಅವನು ತುಂಬಾ ಕೇರ್ಫುಲ್ ಆಗಿ ಫೈಟ್ ಮಾಡ್ತಾ ಇದ್ದ. ಅವನು ಫೈಟ್ ಮಧ್ಯದಲ್ಲೇ ಎರಡು ಸ್ಟೆಪ್ಸ್ ಹಿಂದೆ ತಗೊಳ್ತಾ ಹಲ್ಕಚ್ಚಿ, ತಾತ ಪ್ಲೀಸ್, ನಾನು ನಿಮಗೆ ಹರ್ಟ್ ಮಾಡೋ ಹಾಗೆ ಮಾಡಬೇಡಿ ಅಂತ ಹೇಳ್ದ. ಹಾಗೆ ಹೇಳಿ ಅವನು ಮತ್ತೆ ಭಾನು ಪ್ರತಾಪ್ ಮೇಲೆ ಅಟ್ಯಾಕ್ ಮಾಡ್ದ. ಅಮೋಘನ್ ಸ್ಕಿಲ್ಸ್ ನೋಡಿ ಈ ಸಲ ಖುದ್ದು ಭಾನು ಪ್ರತಾಪ್ ಕೂಡ ಸರ್ಪ್ರೈಸ್ ಆದ್ರು. ಅಮೋಘ್ ಅರಸು ಮ್ಯಾನ್ಷನ್ ಇಂದ ಹೊರಗೆ ಹೋಗೋದಕ್ಕೂ ಮುಂಚೆ ಹೇಗಿದ್ನೋ ಅದಕ್ಕಿಂತ ಸಾಕಷ್ಟು ಪಟ್ಟು ಸ್ಟ್ರಾಂಗ್ ಆಗಿ ಬಂದಿದ್ದ. ಭಾನು ಪ್ರತಾಪ್ ಮನ್ಸಲ್ಲೇ, ಅಮೋಘ್ ಈಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದ್ದಾನೆ, ಆದ್ರೆ ಅವನಿಗಿನ್ನೂ ತನ್ನ ಲಿಮಿಟ್ಸ್ ಗೊತ್ತಿಲ್ಲ ಅಂತ ಹೇಳ್ಕೊಂಡ್ರು. ಅವರು ಫೋರ್ಸಿಬ್ಲಿ ತಮ್ಮ ವಾಕಿಂಗ್ ಸ್ಟಿಕ್ ತಗೊಂಡು ಸರ್ಕಲ್ ಅಲ್ಲಿ ಬೀಸಿದ್ರು. ಇದರಿಂದ ಅವ್ರ ಸುತ್ತಲೂ ಇದ್ದ ಸುಮಾರು ಜನ ಏಟಾಗಿ ನೆಲದ ಮೇಲೆ ಬಿದ್ರು.
ಆದರೆ ಇದು ಜಾಸ್ತಿ ಹೊತ್ತು ನಡೀಲಿಲ್ಲ. ಆ ಸ್ಟಿಕ್ ಅಮೋಘನ್ ಕಡೆ ಬಂದಿದ್ದೆ ಅವನು ಅದ್ರ ಹುಲಿ ಮುಖದ ಎಜ್ಜನ್ ಗಟ್ಟಿಯಾಗಿ ಹಿಡ್ಕೊಂಡು ಎರಡು ಹೆಜ್ಜೆ ಹಿಂದೋದ. ಅಮೋಘ್ ಭಾನು ಪ್ರತಾಪ್ ಅವ್ರ ವಾಕಿಂಗ್ ಸ್ಟಿಕ್ನ ಹಿಡಿದಿದ್ರು ಅವನಿಗೆ ಅದರಿಂದ ಏಟಾಗಿತ್ತು. ಸೊ ಅವನ್ ಎರಡು ಹೆಜ್ಜೆ ಹಿಂದೋದಾಗ ಅಮೋಘನ್ ಬಾಯಿಂದ ರಕ್ತ ಬರೋದಕ್ಕೆ ಶುರುವಾಯ್ತು. ಅದನ್ನ ನೋಡಿ ಭಾನು ಪ್ರತಾಪ್ ಕೂಡ ಭಯದಲ್ಲಿ ಬಿಳಿಚ್ಕೊಂಡ್ರು. ಜಗನ್ ಅಂತೂ ಟೆನ್ಷನ್ ಅಲ್ಲಿ ಅಮೋಘ್ನ ಹತ್ರ ಓಡ್ ಬಂದ. Amogh, are you okay? Jagan worry ಟೋನಲ್ಲಿ ಕೇಳ್ದ. ಅದಕ್ಕೆ ಅಮೋಘ್ ಇಮಿಡಿಯೇಟ್ ಆಗಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡ ಜಗನ್, ಮೊದಲು ನನ್ನ ಅಪ್ಪನ್ನ ಮತ್ತೆ ಉಳ್ದೋರ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳ್ದ. ಭಾನು ಪ್ರತಾಪ್ ಈಗ ನಿಧಾನವಾಗಿ ಸುತ್ತಲೂ ತಿರುಗಿ ನೋಡಿದ್ರು. ಅವ್ರಿಗೆ ಅಲ್ಲಿ ಕಾಣ್ತಾ ಇರೋ ಸೀನ್ ನೋಡಿ ಶಾಕ್ ಆಯ್ತು. ಅವರು, ಅಮೋಘ್, ನಾನು ನಿನ್ನ ತುಂಬ ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ಟಿದ್ದೆ, ಆದರೆ ನೀನು ನಿಜವಾಗ್ಲೂ ತುಂಬ ಬೆಳೆದ್ಬಿಟ್ಟಿದ್ಯಾ ಅಂತ ಹೇಳಿದ್ರು. ಅಮೋಘ್ ಮತ್ತೆ ಭಾನು ಪ್ರತಾಪ್ ಫೈಟ್ ನಡೀತಾ ಇರಬೇಕಾದ್ರೆ ವರ್ಮಾ ಬಾಡಿಗಾರ್ಡ್ಸ್ ಅರಸು ಫ್ಯಾಮ್ಲಿಗೆ ಸಂಬಂಧಪಟ್ಟಿದ್ದ ತುಂಬ ಜನರನ್ನ ಇಂಜುರಿ ಮಾಡಿದ್ರು. ಎಲ್ಲರೂ ಈಗ ನೆಲದ ಮೇಲೆ ಬಿದ್ಕೊಂಡು ನೋವಲ್ ಕೂಗ್ತಾ ಇದ್ರು. ಅದಕ್ಕೆ ಅಮೋಘ್ ನೋವಲ್ ಸ್ಮೈಲ್ ಮಾಡ್ತಾ, ನಾನು ಕೂಡ ಅಷ್ಟೇ ತಾತ, ನನ್ನ ವಯಸ್ಸಾದ ತಾತ ಈಗಲೂ ಇಷ್ಟೊಂದು ಚೆನ್ನಾಗಿ ಫೈಟ್ ಮಾಡ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ ಹೇಳ್ದ. ಇದಕ್ಕೆ ಭಾನು ಪ್ರತಾಪ್, ನೀನು ಇಷ್ಟೊಂದು ಹಾರ್ಶಾಗಿ ನಮ್ಮನ್ನ ಟ್ರೀಟ್ ಮಾಡೋದು ಸರಿ ಇಲ್ಲ ಅಮೋಘ್, ನಾವಿದನ್ನೆಲ್ಲ ಮಾಡ್ತಿರೋದು ನಿನ್ನ ಒಳ್ಳೇದಕ್ಕೆ ಅಂತ ಹೇಳಿದ್ರು. ಇದನ್ನ ಕೇಳಿ ಅಮೋಘಂಗೆ ಜೋರಾಗಿ ನಗು ಬಂತು. ಅವನು ವ್ಯಂಗ್ಯವಾಗಿ, ಏನಂದ್ರಿ ತಾತ, ಫ್ಯಾಮ್ಲಿನಾ ಅಂತ ಹೇಳ್ತಾ ನಗೋದಕ್ಕೆ ಸ್ಟಾರ್ಟ್ ಮಾಡ್ದ. ನಂತರ ಅವನು ಸಡನ್ನಾಗಿ ಕೋಲ್ಡ್ ಆಗಿ, ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ ತಾತ, ನನ್ನಪ್ಪ ಏನಾದರೂ ಇವತ್ತು ಬದುಕದೇ ಇದ್ರೆ, ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಪೂರ್ತಿ ಅರಸು ಫ್ಯಾಮ್ಲಿನ ಜೀವಂತವಾಗಿ ಸುಟ್ಟಾಕ್ಬಿಡ್ತೀನಿ ಅಂತ ಹೇಳ್ದ. ಅಮೋಘನ್ ಮಾತು ಕೇಳಿ ಭಾನು ಪ್ರತಾಪ್ ಸ್ವಲ್ಪ ಸೈಲೆಂಟ್ ಆದರು. ನಂತರ ಅವರು ವ್ಯಂಗ್ಯವಾಗಿ, ನಾನ್ ಸೆನ್ಸ್, ನನಗೇನು ನಿನ್ನನ್ನು ಸೋಲ್ಸಕ್ಕಾಗಲ್ಲ ಅಂತ ಅನ್ಕೊಂಡಿದ್ಯಾ ಅಂತ ಕೇಳಿದ್ರು. ಅಮೋಘ ಅದಕ್ಕೆ, ನೀವು ತುಂಬ ಸ್ಟ್ರಾಂಗ್ ಅಂತ ನಾನು ಒಪ್ತೀನಿ ತಾತ, ನಾನೀಗ ಯೂಸ್ ಮಾಡೋ ಎಷ್ಟೋ ಟೆಕ್ನಿಕ್ಸ್ನ ನಾನು ನಿಮ್ಮಿಂದನೇ ಕಲ್ತಿರೋದು. ಸೊ ನಾನು ನಿಮಗೆ ಯಾವ ಮ್ಯಾಚು ಅಲ್ಲದೆ ಇರ್ಬೋದು, ಆದರೆ ನೀವು ಯಾವಾಗಲೂ ಅರಸು ಫ್ಯಾಮ್ಲಿನ ಪ್ರೊಟೆಕ್ಟ್ ಮಾಡ್ತಾ ಇರೋದಕ್ಕಾಗೋದಿಲ್ಲ ಅಲ್ವಾ? ಇವ್ರನ್ನ ನೀವು ಇಲ್ಲೇ ಮನೆಯೊಳಗೆ ಹಾಕಿ ಲಾಕ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾವತ್ತಾದರೂ ಒಂದಿನ ಅವ್ರ ಮನೆಯಿಂದ ಹೊರಗೆ ಬಂದೇ ಬರ್ತಾರೆ ಅಂತ ಥ್ರೆಟನಿಂಗ್ ಟೋನಲ್ಲಿ ಹೇಳ. ಅಮೋಘನ್ ಮಾತು ಕೇಳಿ ಭಾನು ಪ್ರತಾಪ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವರು, ಅಮೋಘ್, ನನ್ನೆದುರಿಗೆ ನಿಂತು ಈ ರೀತಿ ಮಾತಾಡೋದಕ್ಕೆ ಎಷ್ಟು ಧೈರ್ಯ ನಿನಗೆ ಅಂತ ಕಿರ್ಚಿದ್ರು. ಅವ್ರಿಗೆ ಬಂದಿರೋ ಸಿಟ್ಟಿಗೆ ಅವ್ರ ಉಸಿರಾಟ ತುಂಬ ಜೋರಾಯ್ತು. ಅದಕ್ಕೆ ಅಮೋಘ್ ಜಾಸ್ತಿ ತಲೆ ಕೆಡ್ಸ್ಕೊಳ್ದೆ, ನಾನಿಷ್ಟೇ ಹೇಳಬೇಕಿತ್ತು, ಹೇಳಿದ್ದೀನಿ, ಇನ್ನು ನಿಮ್ಮ ಕೈಲಿ ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋದು ಟೈಮೇ ಹೇಳುತ್ತೆ ಬಿಡಿ ಅಂತ ಹೇಳ್ತಾ ಅಲ್ಲಿಂದ ಹೊರಟೋದ.
ಭಾನು ಪ್ರತಾಪ್ ಅಮೋಘ್ ಹೋದ ಕಡೆನೆ ನೋಡ್ತಾ ಅರಸು ಮ್ಯಾನ್ಷನ್ನಿನ ಮೇನ್ ಗೇಟ್ ನೋಡಿದ್ರು. ಅಮೋಘ್ ಮತ್ತೆ ಜಗನ್ ಬರಬೇಕಾದ್ರೆ ಅದನ್ನ ಫೋರ್ಸಿಬ್ಲಿ ಓಪನ್ ಮಾಡಿದ್ದಕ್ಕೆ ಅದೀಗ ಯಾವುದೋ ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಿರೋ ರೀತಿ ಕಾಣಿಸ್ತಾ ಇತ್ತು. ಭಾನು ಪ್ರತಾಪ್ಗೆ ಅದನ್ನ ನೋಡಿ ಏನೋ ಅನುಮಾನ ಬಂತು. ಅವ್ರಿಗೆ ಅಲ್ಲೇನೋ ಸರಿ ಇಲ್ಲ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಅಷ್ಟರಲ್ಲಿ ಧೀರಜ್ ಅಲ್ಲಿಗೆ ಓಡ್ ಬಂದ್ರು. ಅವರು ಭಾನು ಪ್ರತಾಪ್ಗೆ, ಅಪ್ಪ ನೀವು ಹುಷಾರಾಗಿದ್ದೀರಿ ತಾನೆ ಅಂತ ಕೇಳಿದ್ರು. ಅದ್ರ ಹಿಂದೆನೆ ಪ್ರತಿಮಾ ಕೂಡ ಅಲ್ಲಿಗೆ ಬರ್ತಾ, ಆ ಅಮೋಘಂಗೆ ಸ್ವಲ್ಪನೂ ಸಂಸ್ಕಾರ ಅನ್ನೋದೇ ಇಲ್ಲ, ಇಷ್ಟು ವರ್ಷ ಸಾಕಿದ್ ತನ್ನ ಸ್ವಂತ ತಾತನ ಮೇಲೆ ಅಟ್ಯಾಕ್ ಮಾಡ್ತಾನೆ ಅಂದ್ರೆ ಅವನಿಗೆ ಇವಾಗ ಏನ್ ಹೇಳೋದು? ಆಮೇಲೆ ಆ ಜಗನ್ ವರ್ಮ ತನ್ನನ್ ತಾನು ಏನೋ ಅನ್ಕೊಂಡ್ಬಿಟ್ಟಿದ್ದಾನೆ, ಹಾಗಾಗಿ ತಾನು ಏನ್ ಮಾಡಿದ್ರು ವರ್ಮಾಸ್ ಅವನನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋ ಹುಚ್ಚು ಧೈರ್ಯ ಅವನಿಗೆ. ಅದಕ್ಕೆ ಇಲ್ಲಿಗೆ ಬಂದು ನಮ್ಮ ಕಡೆಯವ್ರನ್ನೆಲ್ಲ ಹೊಡೆದು ಹೋದ, ಅವನಿಗೆ ಹೀಗೆಲ್ಲ ಮಾಡಕ್ ಬಿಡಬಾರ್ದು ಅಂತ ದ್ವೇಷದಿಂದ ಹೇಳಿದ್ಲು. ತನ್ಮಯ್ ಕೂಡ ನೋವಲ್ಲಿದ್ರು ಇಂಥ ಚಾನ್ಸ್ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲಿಲ್ಲ. ಅವನು ಭಾನು ಪ್ರತಾಪ್ ಹತ್ರ ಬರ್ತಾ, ತಾತ ಇಲ್ಲಿ ನೋಡಿ, ಆ ಅಮೋಘ್ನಿಂದಾಗಿ ನಮ್ಮ ಕಡೆಯಿಂದ 15 ಜನ ಕ್ರಿಟಿಕಲ್ ಆಗಿದ್ದಾರೆ, ಅವ್ರಿಗೆ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಇನ್ನು 10ಕ್ಕೂ ಹೆಚ್ಚು ಜನರಿಗೆ ಸೀರಿಯಸ್ ಇಂಜುರೀಸ್ ಆಗಿದೆ. ಇದೆಲ್ಲ ಆಗಿದ್ದು ಆ ಅಮೋಘ್ ಹಿಂದಾನೆ. ಅವನು ನಮ್ಮ ವಿರುದ್ಧ ನಿಲ್ಲಕ್ಕೆ ಬೇರೆ ಫ್ಯಾಮಿಲಿ ಹೆಲ್ಪ್ ತಗೊಂಡ್ಬಂದಿದ್ದಾನೆ, ಅವನನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ದ. ಇದೆಲ್ಲ ಕೇಳಿದ್ರು ಭಾನು ಪ್ರತಾಪ್ ಈಗಲೂ ಕೂಲಾಗಿದ್ರು. ಅವರು ಕಾಮಾಗಿ, ಹಾಗಿದ್ರೆ ಅವ್ರನ್ನೆಲ್ಲ ಹಾಸ್ಪಿಟಲ್ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ನಂತರ ಅವರು ಧೀರಜ್ ಕಡೆ ತಿರುಗಿ, ನನ್ನ ಜೊತೆ ಬಾ ಅಂತ ಹೇಳ್ತಾ ಮನೆಯೊಳಗೆ ಹೋದ್ರು. ಇನ್ನೊಂದು ಕಡೆ ಅಮೋಘ್ ಆಲ್ರೆಡಿ ರೋಹಿತ್ನ ಹಾಸ್ಪಿಟ್ಲ್ಗೆ ರೀಚ್ ಆಗಿದ್ದ. ಅಲ್ಲಿರೋ ಡಾಕ್ಟರ್ ಚಿತ್ರ ಅವ್ರ ಕೇರಲ್ಲಿ ರಮಣ್ ಮತ್ತೆ ಉಳ್ದೋರಿಗೆ ಕ್ವಿಕ್ ಆಗಿ ಮೆಡಿಕಲ್ ಟ್ರೀಟ್ಮೆಂಟ್ ಕೊಟ್ಟಿದ್ರು. ಅಮೋಘ್ ಈಗ ಜಸ್ಟ್ ಅವ್ರಿಗೆಲ್ಲ ಪ್ರಜ್ಞೆ ಬರೋದಕ್ಕೆ ವೇಟ್ ಮಾಡ್ತಾ ಇದ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.